ಚಿತ್ರದುರ್ಗ ನಗರದ ಮುಖ್ಯ ರಸ್ತೆಯಲ್ಲಿ ಬಸ್ ಸಂಚಾರಕ್ಕೆ ಅನುಮತಿ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಯಿತು. ಚಿತ್ರದುರ್ಗದ ಚಳ್ಳಕೆರೆ ಹಿರಿಯೂರು ಬೆಂಗಳೂರು ಮಾರ್ಗದ ಬಸ್ಸುಗಳು ಗಾಂಧಿ ವೃತ್ತ ಹಾಗೂ ಎಸ್ಬಿಎಂ ಪ್ರವಾಸಿ ಮಂದಿರ ಮಾರ್ಗವಾಗಿ ನಗರದೊಳಗೆ ಸಂಚರಿಸಬೇಕೆಂದು ಹಿಂದಿನ ಜಿಲ್ಲಾಧಿಕಾರಿಗಳು ಆದೇಶಿಸಿದ್ದರು. ಈಗ ಬಸ್ಸುಗಳನ್ನು ಬೈಪಾಸ್ ಮಾರ್ಗದಿಂದ ಕಳುಹಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಇದರಿಂದ ಸಾರ್ವಜನಿಕರು, ರೋಗಿಗಳು ಹಾಗೂ ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆ ಉಂಟಾಗಿದೆ. ತಕ್ಷಣವೇ ಬಸ್ಸುಗಳನ್ನು ನಗರದೊಳಗೆ ಸಂಚರಿಸುವಂತೆ ಆದೇಶಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ರೈತ ಸಂಘ ಎಚ್ಚರಿಕೆ ನೀಡಿದೆ.
ಎಲ್ಲಿಯವರೆಗೂ ಹೋರಾಟ? ರೈತ ಹೋರಾಟಕ್ಕೆ ಬೇಕೇ ಬೇಕು. ಕೆಎಸ್ಆರ್ಟಿಸಿ ಬಸ್ಸುಗಳನ್ನು.
ಚಿತ್ರದುರ್ಗದ ಜಿಲ್ಲೆಯು ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಜಿಲ್ಲೆ ಇದು. ಈ ಜಿಲ್ಲೆ ಬಯಲು ಸೀಮೆಗೆ ಹೆಸರಾಗಿರ್ತಕ್ಕಂಥ ಜಿಲ್ಲೆ ಇದು. ಬೆಂಗಳೂರಿಗೆ ಹೋಗ್ತಕ್ಕಂಥ ಬಸ್ಸುಗಳಿಗೆ ನಗರದೊಳಗೆ ಪ್ರವೇಶ ಮಾಡ್ತಿದ್ರು. ಚಳ್ಳಕೆರೆ ಆಸ್ಪತ್ರೆಗೆ ಬರೋರು, ಮತ್ತು ಬ್ಯಾಂಕಿಗೆ ಬರೋರು, ಡಿ ಸಿ ಆಫೀಸಿಗೆ ಬರೋರು, ಕೃಷಿ ಇಲಾಖೆಗೆ ಹೋಗೋರು, ಶಾಲಾ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗ್ತಿತ್ತು. ಸುಮಾರು ಮೂರು ತಿಂಗಳಿಂದ ಈ ಸರ್ಕಾರಿ ಬಸ್ಸುಗಳನ್ನು ಮತ್ತು ಖಾಸಗಿ ಬಸ್ಸುಗಳನ್ನು ಎಲ್ಲ ಬೈಪಾಸ್ ಮೂಲಕ ಕಳಿಸ್ತಾ ಇದ್ದಾರೆ. ಆ ಬೈಪಾಸ್ ಮೂಲಕ ಕಳಿಸೋದ್ರಿಂದ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳು, ಬಡ ಹೆಣ್ಮಕ್ಳಿಗೆ, ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಕಚೇರಿಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ಐವತ್ತು ರೂಪಾಯಿ ಕೊಟ್ಟು ಚಳ್ಳಕೆರೆ ಬೈಪಾಸ್ಗೆ ಹೋಗಬೇಕು. ಚಳ್ಳಕೆರೆಯಿಂದ ಚಿತ್ರದುರ್ಗಕ್ಕೆ ಹೋಗ್ತಾ ಬರ್ತಾ ಐವತ್ತು ರೂಪಾಯಿ ಬಸ್ ಚಾರ್ಜ್ ಆದರೆ ಬರೋ ಅವು ಆಟೋಕ್ಕೆ ಮಾತ್ರ ಐವತ್ತು ರೂಪಾಯಿ ಕೊಡೋಂಥ ವ್ಯವಸ್ಥೆ ಆಗುತ್ತೆ. ಹಂಗಾಗ್ಬಿಟ್ಟು ಒನ್ ಟು ಡಬಲ್ ಚಾರ್ಜ್ ಆಗೋದ್ರಿಂದ, ಜನಸಾಮಾನ್ಯರಿಗೆ ಹೊರೆ ಆಗೋದ್ರಿಂದ ಸರ್ಕಾರಿ ಬಸ್ಗಳನ್ನು ಒಳಗಡೆ ಬಿಡಬೇಕು ಅಂತ ನಾವು ಎಷ್ಟು ಸಾರಿ ಅನೇಕ ಸಾರಿ ಒತ್ತಡ ಮಾಡಿದ್ರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮೂರು ತಿಂಗಳಾದ್ರೂ ಗಮನ ಹರಿಸ್ತಾ ಇಲ್ಲ. ಇಲ್ಲಿ ಬಡವ್ರನ್ನ ಅವರೇನು ಎಮ್ ಎಲ್ ಎ ಕಾರ್ನಾಗ ಹೋಗ್ತಾ ಇದಾರೆ, ಸರ್ಕಾರಿ ನೌಕರು ಕಾರ್ನಾಗ ಹೋಗ್ತಾ ಇದಾರೆ, ಶ್ರೀಮಂತರು ಕಾರ್ನಾಗ ಹೋಗ್ತಾ ಇದಾರೆ. ಜನಸಾಮಾನ್ಯರು, ಬಡವರು, ಕೂಲಿ ಮಾಡ್ತಕ್ಕಂಥವ್ರು ಅವ್ರು ಹೇಗೆ ಹೋಗ್ಬೇಕು? ಹಂಗಾಗ್ಬಿಟ್ಟು ಇವಾಗ ಡಿ ಆರ್ ಡಿ ಇದಾಗಿದೆ, ಡಬಲ್ ರೋಡ್ ಆಗಿದೆ. ಡಬಲ್ ರೋಡ್ ಆದಮೇಲೆ ಪೊಲೀಸ್ನವರು ಕಂಟ್ರೋಲ್ ಆಗಿ ನಿಭಾಯಿಸ್ಬೇಕು. ಅದು ಬಿಟ್ಟು ಬಸ್ಸುಗಳನ್ನು ಬೇರೆ ಕಡೆ ವರ್ಗಾವಣೆ ಮಾಡಿದ್ರೆ ಬ ಅವ್ರ ಪರ ಪರ ಏನಾಗಬೇಕು? ಇವತ್ತು ಬೈಪಾಸ್ ಮೂಲಕ ಹೋಗೋದ್ರಿಂದ ಏನು ಅನುಕೂಲ ಆಗುತ್ತೆ? ಏನು ಬೇಡ, ಆಟೋಗಳನ್ನ ನಿಲ್ಲಿಸ್ಬಿಡ್ಲಿ, ಬರೀ ಖಾಲಿ ರಸ್ತೆ ಇರಲಿ, ಇವ್ರಿಗೆ ಚೆನ್ನಾಗಿರಲಿ. ಅದರಿಂದ ಜಿಲ್ಲಾಧಿಕಾರಿಗಳು ಇವತ್ತಿನ ತಕ್ಷಣ ನಾವು ಆ, ಕ್ರಮ ಕೈಗೊಳ್ಳದಿದ್ರೆ ಕೆ ಡಿ ಪಿ ಮೀಟಿಂಗ್ನಲ್ಲಿ ಎಲ್ಲ ಶಾಸಕರನ್ನ, ಮಂತ್ರಿಗಳನ್ನ ಗೆರ ಮಾಡ್ತೀವಿ. ಗೆರ ಮಾಡಿ ಆಮೇಲೆ ಈಗ ನಮಗೆ ಬೆಳೆ ನಷ್ಟ ಪರಿಹಾರವನ್ನು ಎಲ್ಲ ಇನ್ನು ಇನ್ನೂ ಕೊಟ್ಟಿಲ್ಲ. ಅದನ್ನು ಶೀಘ್ರವಾಗಿ ಬೆಳೆ ನಷ್ಟ ಪರಿಹಾರವನ್ನು ಕೊಡಬೇಕು. ಮತ್ತು ಬೆಳೆ ವಿಮೆ ಕಟ್ಟಿರ್ತಕ್ಕಂಥ ರೈತರಿಗೆ ಬೆಳೆ ವಿಮೆಯನ್ನು ಅತಿ ಶೀಘ್ರದಲ್ಲಿ ಸಂಕ್ರಾಂತಿ ಹಬ್ಬ ಆದ್ಮೇಲೆ ತಕ್ಷಣ ಆಗ್ತೀವಿ ಅಂತ ವಿಮಾ ಕಂಪ್ನಿಯವರು ನಮಗೆ ಭರವಸೆ ಕೊಟ್ಟಿದ್ರು, ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ರು. ಆ ಕಾರಣ ವಿಮಾ ಮತ್ತು ಬೆಳೆ ಪರಿಹಾರವನ್ನು ತಕ್ಷಣವೇ ರೈತರ ಬ್ಯಾಂಕ್ ಖಾತೆಗೆ ಹಾಕ್ಕೊಂಡು ಇವತ್ತು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ವಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ತಕ್ಷಣ ನಮ್ಗೆ ಬಂದು ನಮ್ಮ ಮನವಿಯನ್ನು ತಗೊಂಡು ಹೋಗ್ಬೇಕು. ಸರ್ಕಾರಿ ಬಸ್ಗಳನ್ನು ಇವತ್ತಿನ ಆದೇಶ ಮಾಡಬೇಕು. ಹಿಂದೆ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಎರಡು ಸಾವಿರದ ಎಂಟರಲ್ಲಿ ಆದೇಶ ಮಾಡಿದ್ದಾರೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದೇಶ ಮಾಡಿದರೆ ಒಳಗಡೆ ಹೋಗಲಿ ಅಂತ. ಇವ್ರು ಯಾಕೆ ನಮ್ಮ ಒಳಗಡೆ ಬಿಡ್ತಾ ಇಲ್ಲ? ಇದು ಕಾರಣ ಏನು? ಬಡ ಜನಗಳಿಗೆ ಎಷ್ಟು ಅನ್ಯಾಯ ಆಗುತ್ತೆ. ಹೋಗ್ತಾ ಬರ್ತಾ ಚಳ್ಳಕೆರೆ ಚಿತ್ರದುರ್ಗ ಐವತ್ತು ರೂಪಾಯಿ ಆದರೆ ಬರೋ ಆಟೋಕ್ಕೆ ಐವತ್ತು ರೂಪಾಯಿ ಕೊಟ್ಟು ಕೊಡಬೇಕಾಗುತ್ತೆ. ಡಿ ಸಿ ಆಫೀಸ್ಗೆ ಬಂದರೆ ಐವತ್ತು ರೂಪಾಯಿ ಕೊಡಬೇಕು, ಕೃಷಿ ಇಲಾಖೆ ಹೋದ್ರೆ ಐವತ್ತು ರೂಪಾಯಿ ಕೊಡಬೇಕು, ಬ್ಯಾಂಕ್ ಹೋಗಿದ್ರೆ ಐವತ್ತು ರೂಪಾಯಿ ಕೊಡಬೇಕು, ಸರ್ಕಾರಿ ಆಸ್ಪತ್ರೆಗೆ ಬರೋರು ಐವತ್ತು ರೂಪಾಯಿ ಕೊಡಬೇಕಂದ್ರೆ ಜನಸಾಮಾನ್ಯರ ಮೇಲೆ ಇದು ದೊಡ್ಡ ಒಂದು ಆ, ಹೊರೆ ಆಗೋದ್ರಿಂದ ಜಿಲ್ಲಾಡಳಿತ ತಕ್ಷಣ ಎಚ್ಚೆತ್ತುಕೊಂಡು ಸರ್ಕಾರಿ ಬಸ್ಗಳನ್ನು ಒಳಗಡೆ ಬಿಡಬೇಕಂತ ಒತ್ತಾಯಿಸ್ತಾ ಇದ್ದೀವಿ.